ನಮಸ್ಕಾರ. ನಾವಿಲ್ಲೊಂದು ಗುಡ್ಡ ನೋಡ್ತಾ ಇದ್ದೀವಿ. ಯಾಕೆ ಈ ಗುಡ್ಡ ತೋರಿಸ್ತಾ ಇದ್ದೀನಿ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ಸಾಮಾನ್ಯ ಧ್ಯಾನ ಅಂತ ಬಂದಾಗ ಯಾಕೆ ಮಾಡ್ತೀವಿ ಧ್ಯಾನ, ಧ್ಯಾನದಲ್ಲಿ ಏನಾಗತ್ತೆ, ಇದ್ರ ಬಗ್ಗೆ ಹಲವಾರು ಜನ ಹಲವಾರು ರೀತಿಯಲ್ಲಿ ಹೇಳ್ತಾರೆ. ಅದು ಕೆಲವೊಮ್ಮೆ ಉತ್ಪ್ರೇಕ್ಷೆ ಇರುತ್ತೆ, ಕೆಲವೊಂದು ಅಲೌಕಿಕ ಅಂತ ಹೇಳ್ತಾರೆ, ದಿವ್ಯಾನುಭವ, ಈ ಥರ ಎಲ್ಲ ಹೇಳೋದು ಇದೆ. ಆದರೆ ಆರಂಭಿಕ ದಿನಗಳಲ್ಲಿ ಅಥವಾ ಸೂಕ್ತವಾದ ಗುರು ಮಾರ್ಗದಲ್ಲಿ ನಡೆದು ಅಲ್ಲಿ ನನ್ನ ಚಿತ್ತ ನಿವೃತ್ತಿಯನ್ನ ಅದರಿಂದ ಚಿತ್ತ ನಿವೃತ್ತಿ ಆಗೋದಕ್ಕೆ ಅಂದ್ರೆ ಪತಂಜಲಿ ತನ್ನ ಯೋಗ ಸೂತ್ರದಲ್ಲಿ ತುಂಬಾ ಚೆನ್ನಾಗಿ ವಿವರಿಸ್ತಾನೆ. ಈಗ ನಾನು ಯೋಗವನ್ನು ಹೇಳುತ್ತೇನೆ ಅಂತ ಹೇಳಿದ್ಮೇಲೆ ಎರಡನೇ ಸೂತ್ರದಲ್ಲಿ ಅವನು ಹೇಳೋದು, ಯೋಗ ಅಂದ್ರೆ ಚಿತ್ತವೃತ್ತಿಯನ್ನು ನಿರೋಧವಾಗೋದು. ಅಂದ್ರೆ ನನ್ನ ತಲೆಯಲ್ಲಿ ನೂರಾರು ಯೋಚನೆಗಳು ಹೋಗಿ ನಡೀತಾನೆ ಇರುತ್ತೆ. ನಾನು ಇವತ್ತಿನ ಬಗ್ಗೆ, ನಿನ್ನೆ ಬಗ್ಗೆ, ನಾಳೆ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ, ಅಯ್ಯೋ ಹಿಂಗಾಗೋಯ್ತಲ್ಲ, ಹಂಗಾಗ್ಬೇಕಿತ್ತಲ್ಲ, ಈ ಥರ ಹಲವಾರು ಯೋಚನೆಗಳು ನಮ್ಮ ತಲೆ ಓಡ್ತಾನೆ ಇರುತ್ತೆ. ಅದು ಎಷ್ಟೋ ಯೋಚನೆಗಳು ನಾವಾಗೆ ಮಾಡ್ತಿರೋ ಯೋಚನೆಗಳೇ ಆಗಿರೋದಿಲ್ಲ, ತಾನಾಗೆ ಪಾಪಪ್ ಆಗ್ತಿರುತ್ತೆ ಮೈಂಡಲ್ಲಿ. ಹೇಗೆ ಗುಂಡಪ್ಪ ಹೇಳ್ತಾರೆ, ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿ ಕೋಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತಿಹವು, ನೆಲೆಯಲ್ಲಿ ನಿದ್ದೆಗಳು mankutimmana ಅಂತ. ನನ್ನ ತಲೆಯಲ್ಲಿ ಸುಖಕ್ಕೆ ಸಂಬಂಧಪಟ್ಟದ್ದು, ಖುಷಿಗೆ ಸಂಬಂಧಪಟ್ಟದ್ದು, ಹಾಗೆ ದುಃಖ, ನಮಗಾದ ಹಾನಿ, ನಷ್ಟ, ಹೀಗೆ ಹಲವಾರು ವಿಷಯಗಳು ನಮಗೆ ಬರ್ತಾನೆ ಇರುತ್ತೆ ತಲೆಯಲ್ಲಿ. ನಾವು ಯೋಚನೆ ಮಾಡಬೇಕು ಅಂತಿಲ್ಲ. ಅದಕ್ಕೆ ನಾವು ಮಲಗಿದ್ದಾಗ ತೀರಾ ಅಸಂಬದ್ಧವಾದದ್ದು, ಯಾವತ್ತು ಎಲ್ಲಿದೋ ವಿಷಯ ಸಡನ್ ನಮ್ ಕನ್ಸಲ್ಲಿ ಬಂದ್ಬಿಡುತ್ತೆ. ಅಂದ್ರೆ ಮಾಮೂಲಿ ಟೈಮಲ್ಲಿ ನಮ್ಗದು ಆ ಥರ ಯೋಚನೆಗಳು ಬರ್ತಿರುತ್ತೆ. ಆದ್ರೆ ನಾವು ಕಣ್ ಬಿಟ್ಕೊಂಡು ಹೊರಗಿನ ಸಮಾಜ ಜೊತೆಗೆ ತೊಡಗಿಸ್ಕೊಂಡಿದ್ದಾಗ ಅದು ವಿಜುವಲ್ಸ್ ನಮ್ಗೆ ಕಾಣೋದಿಲ್ಲ, ದೃಶ್ಯ ಮತ್ತೆ ಅದ್ರಲ್ಲಿ ಅಲ್ಲಿ ನಡೀತಿರೋ ಥಾಟ್ಸ್ ನಡೀತಿರೋಂಥ ವಾಕ್ಯಗಳು ನಮ್ಗೆ ಕೇಳಿಸೋದಿಲ್ಲ. ಯಾಕೆಂದ್ರೆ ಎಲ್ಲವೂ ಹೊರಮುಖವಾಗಿರುತ್ತೆ. ಕಣ್ಣು, ಕಿವಿ, ನಮ್ಮ ಬುದ್ಧಿ ಎಲ್ಲ ಹೊರಮುಖವಾಗಿರುತ್ತೆ. ಮಲಗಿದ್ದಾಗ ಎಲ್ಲ ಒಳಮುಖವಾಗಿರುತ್ತೆ, ನಿತ್ಯಾಹಾರ ಆಗ್ತಿರುತ್ತೆ ನಿದ್ದೆನಲ್ಲಿ. ಆಗ ಕಣ್ಣು ಮುಚ್ಚಿದಾಗ ದೃಶ್ಯಗಳು ನಮ್ಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ನಮ್ಮ ಚಿಂತನೆಗಳೇನಿದೆ, ಯೋಚನೆಗಳು, ಆ ಯೋಚನೆಗಳ ದೃಶ್ಯಗಳು ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಅಲ್ಲಿ ನಡೀತಿರುವಂತ ಕಾನ್ವರ್ಸೇಷನ್ಸ್ ನಮ್ಗೆ ಸ್ಪಷ್ಟವಾಗಿ ಕೇಳಿಸೋಕೆ ಶುರು ಆಗುತ್ತೆ. ಅದನ್ನ ನಾವು ಕನಸು ಅಂತ ಹೇಳ್ತೀವಿ. ಹೀಗೆ ನಾವು ಮಲಗಿದ್ದಾಗ ನಾವು ಏನೂ ಮಾಡದೇ ಇರೋವಾಗಲೂ ಕೂಡ ನಮಗೆ ಹಲವಾರು ಥಾಟ್ಸು ಮೂಡ್ತಾನೆ ಇರುತ್ತೆ. ಇದು ಯಾವಾಗ ಇದಿರುತ್ತೆ ನಮಗೆ ಒಳಗಡೆ ಮೌನ ದಕ್ಕಲ್ಲ. ನಮ್ಮಲ್ಲಿ ಮೌನ ದಕ್ಕದೇ ಇದ್ದರೆ ನನ್ನ ಒಳಗೆ ನಾದ ಕೇಳಿಸಲ್ಲ. ನನಗೆ ಓಂಕಾರ ನನ್ನಲ್ಲೇ ಕೇಳಿಸ್ಬೇಕು ಅಂತಂದ್ರೆ ನನಗೆ ಮೊದಲು ಮೌನ ಆವರಿಸಿರ್ಬೇಕು ನನ್ನೊಳಗೆ. ಆ ಮೌನ ಆವರಿಸಿದ್ದಾಗ ನನಗೆ ಓಂಕಾರ ಕೇಳಿಸುತ್ತೆ. ಆ ಓಂಕಾರ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಆ ನಾದದಲ್ಲಿ ನಾವು ಲೀನವಾಗೋದು. ಇದು ಮನೋಲಯ ಅಂತಲೂ ಕರೀತಾರೆ, ಅಮನಸ್ಕ ಸ್ಥಿತಿ ಅಂತಾರೆ, ಹಾಗೆ ಓಂಕಾರದಲ್ಲಿ ಲೀನವಾಗೋದು ಅಂತ ಹೇಳ್ಬೋದು.
ಹೀಗೆ ಆಗಬೇಕು ಅಂತಂದ್ರೆ ಈ ಚಿತ್ತ ವೃತ್ತಿ ಇದೆಯಲ್ಲ, ಥಾಟ್ ಪ್ರಾಸೆಸ್ ಇದೆಯಲ್ಲ, ಅದರಿಂದ ನಾವು ನಿವೃತ್ತಿ ಆಗ್ಬೇಕು, ಡಿಸ್ಅಸೋಸಿಯೇಟ್ ಆಗ್ಬೇಕು ಅನ್ನೋದು ಪತಂಜಲಿ ಹೇಳೋದು. ಇದು ಇಡೀ ಯೋಗದ ಮತ್ತೆ ಧ್ಯಾನದ ಮೂಲ ಉದ್ದೇಶ. ಇದನ್ನ ನಾವು ಪಡ್ಕೊಳ್ಬೇಕು ಅಂತಂದ್ರೆ ನಾವು ಸಮ್ಯಕ್ ದೃಷ್ಟಿಯನ್ನ ಹೊಂದಿರಬೇಕು. ಈ ಸಮ್ಯಕ್ ದೃಷ್ಟಿ ನಮಗೆ ಯಾವ ರೀತಿ ಬರುತ್ತೆ, ಈ ಸಮ್ಯಕ್ ದೃಷ್ಟಿ ಅಂದ್ರೇನು ಅನ್ನ ಅರ್ಥ ಮಾಡ್ಕೊಳ್ಳೋದಕ್ಕೇನೆ ಆ ಪ್ರಯತ್ನಕ್ಕೆ ನಾನು ಈಗ ಆ ಗುಡ್ಡವನ್ನ ತೋರಿಸಿದ್ದು. ಕಳೆದ ಸಂಚಿಕೆಯಲ್ಲಿ ಹಿಂದೆ ಒಂದಿನ ಇದೇ ಗುಡ್ಡದಲ್ಲಿ ರಾಮಾಯಣದ ಯೋಗಾರ್ಥವನ್ನ ವಿವರಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೆ. ಈಗ ಅದೇ ಗುಡ್ಡನೇ ಹತ್ತಕ್ಕೆ ಹೋಗ್ತಿದ್ದೀನಿ. ಈಗ ಸ್ವಲ್ಪ ಮಳೆ ಇರೋದ್ರಿಂದ ಹತ್ತೋದಕ್ಕೆ ಸ್ವಲ್ಪ ಕಷ್ಟ ಇದೆ. ಮತ್ತೆಲ್ಲ ಕಡೆ ಎಲ್ಲ ಗುಡ್ಡಗಳೆಲ್ಲ ಅದು ಪೊದೆಗಳೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಸ್ವಲ್ಪ ಓಡಾಡೋದಕ್ಕೂ ಕಷ್ಟನೇ ಇಲ್ಲಿ. ಈಗ ನಾವು ಮತ್ತೆ ಈ ಗುಡ್ಡನ ನೋಡೋಣ. ಈಗ ಇಲ್ಲಿ ಪೂರ್ತಿ ಗುಡ್ಡ ಅಂತ ನಾವಿದನ್ನ ಅಂತೀವಿ. ಸರಿ, ಇಲ್ಲಿ ಗುಡ್ಡ ಯಾವ್ದಪ್ಪ ಅಂತ ಕೇಳಿದ್ರೆ ನಾ ಹೀಗೆ ಬೆರಳು ಮಾಡ್ತೀನಿ ಅಂತ ಅನ್ಕೊಳ್ಳಿ. ಈ ಬೆರಳು ಮಾಡಿದಾಗ ನಮಗೆ ಅಲ್ಲಿ ಬಂಡೆ ಕಾಣಿಸ್ತದೆ. ಅದೇನು ಅಂತ ಕೇಳಿದ್ರೆ ಬಂಡೆ. ಇದೇನು ಬಂಡೆ, ಇದೇನಿದು? ಇದು ಮರ. ಈಗ ನಾವು ಇದನ್ನೇ ಮರದ ಹತ್ರ ಹೋಗೋಣ. ಈಗ ಇಲ್ಲೇ ಒಂದು ಮರ ಇದೆ, ಇದೊಂದು ಗಿಡ ಇದೆ. ಇಲ್ಲಿ ಗಿಡ ಅಂತ ನಾವು ಹೇಳ್ತೀವಿ. ಸರಿ, ಇಲ್ಲಿ ಗಿಡ ಯಾವುದು ಅಂತ ನಾವು ಹತ್ರ ಹೋಗಿ ಬೆರಳು ಮಾಡ್ತೀವಿ ಅಂತಂದ್ರೆ ಇದು ಗಿಡನ? ಇಲ್ಲ, ಇದು ಎಲೆ. ಇದೇನಪ್ಪ ರೆಂಬೆ, ಕೊಂಬೆ, ಹೀಗೆ ಅದನ್ನ ಬೇರೆ ಬೇರೆಯಾಗಿ ಹೇಳ್ತಾ ಹೋಗ್ತೀವಿ. ಪೂರ್ಣ ದೃಷ್ಟಿಯಲ್ಲಿ ನಮಗಿದು ಗಿಡವಾಗೆ ಕಾಣುತ್ತೆ. ಸರಿ, ಹತ್ರ ಹೋಗೋಣ, ಇಲ್ಲಿ ಗಿಡ ಯಾವ್ದು ಅಂತ ಹೇಳಕ್ ಹೋದ್ರೆ ಇದು ಎಲೆ, ಅದು ರೆಂಬೆ, ಕೊಂಬೆ, ಚಿಗುರು ಅಂತೆಲ್ಲ ಹೇಳ್ಬಿಡ್ತೀವಿ. ಹಾಗಂತ ಚಿಗುರು ಗಿಡದ ಭಾಗ ಅಲ್ವಾ? ಹೌದು, ಅದು ಗಿಡದ ಭಾಗವೇ, ಆದ್ರೆ ಪೂರ್ಣತೆಯಲ್ಲೇ ಅದು ಗಿಡ. ಹೇಗೆ ಇಡೀ ಗುಡ್ಡ ನೋಡೋದಕ್ಕೆ ಅದು ಗುಡ್ಡ ಅನ್ಸುತ್ತೋ, ಆದ್ರೆ ಒಂದೊಂದನೇ ನಾವು ನೋಡ್ತಾ ಹೋದಾಗ ಅದು ಬಂಡೆ, ಇದು ಕಲ್ಲು, ಇಲ್ಲಿ ಮಣ್ಣಿದೆ, ಹೀಗೆ ನಾವು ಅದನ್ನ ಬಿಡಿಸಿ ಬಿಡಿಸಿ ಹೇಳ್ಬಿಡ್ತೀವಿ ಬೆರಳು ಮಾಡಿ ತೋರಿಸಿದಾಗ. ಹಾಗಾದ್ರೆ ಗುಡ್ಡ ಎಲ್ಲೋಯ್ತು? ಗುಡ್ಡ ಇದೆ, ಅದು ಪೂರ್ಣತೆಯಲ್ಲಿ ಸಮಷ್ಟಿಯಲ್ಲಿದೆ. ಆದ್ರೆ ಒಂದೊಂದನೇ ನಾವು ಕೂಲಂಕುಷವಾಗಿ ನೋಡಕ್ ಹೋದಾಗ ಅದು ಬಂಡೆ, ಇದು ಮಣ್ಣು, ಇದು ಪೊದೆ ಬೆಳೆದಿದೆ, ಇಲ್ಲಿ ಮರ ಬೆಳೆದಿದೆ ಅಂತ ಅಂದ್ಬಿಡ್ತೀವಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ? ಇದನ್ನ ನಾವು ನಮಗೂ ಅನ್ವಯಿಸ್ಕೊಂಡು ನೋಡೋಣ. ಈಗ ನಾನು ಮಧು ಅಂತ ನಾನು ಹೇಳ್ತೀನಿ. ಈಗ ನಾನು ಅಂದ್ರೆ ಇಲ್ಲಿ ಕತ್ತು ತೋರಿಸ, ಇದು ಕತ್ತಿದು. ಏ ನಾನು ಮಧು, ಇದು ಮೂಗಿದು. ಏ ನಾನು ಮಧು, ಇದು ಹಣೆ ಇದು. ಸೊ ಇಲ್ಲಿ ನಾನು ಅಂತ ತೋರ್ಸ್ಕೊಳಕ್ ಹೋದಾಗ ಯಾವ ಕಡೆ ತೋರ್ಸ್ಕೋಬೇಕಾಗಾದ್ರೆ ನಾವು ನಾನು ಅಂತ ಮುಖನ, ಕೈಯ, ಕಾಲ, ಹೃದಯನ ಯಾವ್ದನ್ನ ತೋರ್ಸ್ಕೊಳಕ್ಕಾಗತ್ತೆ? ಹಾಗಾದ್ರೆ ಇಲ್ಲಿ ನಾನು ಯಾರು?
ಇಲ್ಲಿ ಸಮಷ್ಟಿಯಲ್ಲಿ ನಾನು ಅಂತ ನೋಡಿದಾಗ ಈ ನಾನು ಕೊನೆಗೆ ಈ ನಾನು, ಈ ದೇಹವು ನಾನಲ್ಲ. ಮೂಲದಲ್ಲಿ ನೋಡುವಾಗ ಹಾಗಂತ ನನ್ನ ಆಧಾರ್ ಕಾರ್ಡ್ ಇಲ್ಲ ಅಂತಲ್ಲ, ವೋಟರ್ ID ಇಲ್ಲ ಅಂತಲ್ಲ, ನಾ ಅರ್ನ್ ಮಾಡಲ್ಲ ಅಂತನಲ್ಲ, ಟ್ಯಾಕ್ಸ್ ಕಟ್ಟಲ್ಲ ಅಂತನಲ್ಲ. ಅದು ಹೌದು ನಿಜ, ವ್ಯಾವಹಾರಿಕವಾಗಿ ನಿಜ. ಆ ವ್ಯಾವಹಾರಿಕವಾದ ಮಧುವನ್ನ ವ್ಯಾವಹಾರಕ್ಕಷ್ಟೇ ಸೀಮಿತಗೊಳಿಸಿದಾಗ ನನ್ನ ನಿಜ ಸ್ವರೂಪವನ್ನ ನಾನು ಪದೇ ಪದೇ ಅದನ್ನ ಸ್ಮರಿಸುತ್ತಾ ಅದರ ಕಡೆಗೆ ಒಲವು ಕೊಟ್ಟಾಗ ಗುಂಡಪ್ಪ ಹೇಳ್ದಾಗೆ ಹೊರಗೆ ಕಾರ್ಯಾಸಕ್ತಿ, ಒಳಗೆ ನಿರಾಸಕ್ತಿ, ಹೊರಗೆ ಸಂಸ್ಕೃತಿ ಭಾರ, ಒಳಗದರ ತಾತ್ಸಾರ ಅಂತ ಹೇಗೆ ಗುಂಡಪ್ಪ ಹೇಳ್ತಾರೆ. ನಮಗೆ ಸಮಾಜದಲ್ಲಿ ಇದ್ದು ಕೂಡ ಇಲ್ಲದೆ ಇರುವುದು. ಹೇಗೆ krishna ಕೆಸರಲ್ಲಿ ನೀರು, ಕೆಸರಲ್ಲಿ ತಾವರೆ ಇದ್ರು ಹೇಗೆ ಅದರ ಎಲೆ ಒದ್ದೆ ಆಗೋದಿಲ್ವೋ ಹಾಗೆ ಸಮಾಜದಲ್ಲಿ ಇರಬೇಕು ಅಂತ, ಸಂಸಾರದಲ್ಲಿ ಇರಬೇಕು ಅಂತ krishna ಹೇಳ್ದ ಅಂದ್ರೆ ಹೇಗಿರೋದು ಅಂದ್ರೆ ಅದಕ್ಕೆ ಗುಂಡಪ್ಪ ಆ ಸಲಹೆ ಕೊಡ್ತಾರೆ. ನಮಗೆ ಹೊರಗೆ ಲೋಕಾಸಕ್ತಿ ಇರಬೇಕು, ಒಳಗೆ ನಮಗೆ ಅದರ ಬಗ್ಗೆ ನಿರಾಸಕ್ತಿ ಇರಬೇಕು, ಎರಡನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಧ್ಯಾನ ದಕ್ಕತ್ತೆ. ಆ ಧ್ಯಾನದ ಆಧಾರದ ಮೇಲೆ ನನ್ನ ಕರ್ಮಗಳನ್ನು ನಿರ್ಧಾರ ಮಾಡೋದಕ್ಕೆ ಸುಲಭ ಆಗುತ್ತೆ. ಯಾವಾಗ ಧ್ಯಾನ ಸ್ಥಿತಿಯ ಆಧಾರದ ಮೇಲೆ ನಾವು ಕರ್ಮಗಳನ್ನ ಮಾಡ್ತೀವಿ, ಕರ್ಮದ ಫಲ ಏನಿರುತ್ತೆ ಅದರ ಬಗ್ಗೆ ನಮಗೆ ಅಪೇಕ್ಷೆ ಕಡಿಮೆ ಆಗುತ್ತೆ, ಅದರ ನಿರೀಕ್ಷೆ ಕಡಿಮೆ ಆಗುತ್ತೆ. ಫಲದ ಕರ್ಮದ ಉಂಟಾಗುವ ಫಲ ನಮಗೆ ಅಂಟುವುದಿಲ್ಲ. ಆಗ ನಾವು ಮತ್ತೆ ಮತ್ತೆ ಫಲಗಳನ್ನು ಅನುಭವಿಸೋದಕ್ಕೆ ಹುಟ್ಟಿ ಬರೋ ಅವಶ್ಯಕತೆ ಇಲ್ಲ. ಹಾಗೆ ಹುಟ್ಟಿ ಬರೋದಕ್ಕೆ ಅವಶ್ಯಕತೆ ಇಲ್ಲ ಅಂದಾಗ ನಾವು ನಿಜ ಸ್ವರೂಪವನ್ನು ನೋಡೋದಕ್ಕೆ ಶುರು ಮಾಡಿದಾಗ ನಮಗಲ್ಲಿ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಇದು ಧ್ಯಾನದಲ್ಲಿ ನಡೆಯುವ ಪ್ರಾಸೆಸ್ಗೆ ಹೊರಗಿನಿಂದಾಗುವಂತಹ ದುಡಿಮೆ. ಅದಕ್ಕೆ ಇದು ಬಹಿರಂಗ ಶುದ್ಧಿಯೂ ಬೇಕು, ಅಂತರಂಗ ಶುದ್ಧಿಯೂ ಬೇಕು. ಬುದ್ಧ ಒಬ್ಬ ರಾಜನ ಹತ್ರ ಹೋಗಿರ್ತಾನೆ. ರಾಜನ ಹತ್ರ ಹೋದಾಗ ಇದೇ ಉದಾಹರಣೆಯನ್ನೇ ಬಳಸ್ತಾನೆ ಆತ. ರಥವನ್ನ ತರಿಸ್ತಾನೆ. ರಥ ಯಾವುದು ಅಂತ ಕೇಳ್ತಾನೆ. ಇಲ್ಲೇ ಇದೆಯಲ್ಲ ರಥ ಅಂತಾನೆ. ಆಗ ಬುದ್ಧ ಸರಿ ಕುದುರೆನ ತೆಗೀರಿ ಅಂತಾನೆ. ಎಲ್ಲಿದೆ ರಥ? ಇಲ್ಲೇ ಇದೆ ರಥ. ಸರಿ ಆಯ್ತು, ಚಕ್ರವನ್ನ ತೆಗೆಸ್ತಾನೆ. ಹೀಗೆ ಒಂದೊಂದೇ ಭಾಗವನ್ನ ತೆಗೆಸ್ತಾ ಹೋಗ್ತಾನೆ. ಇಲ್ಲಿದೆ ರಥ, ಇಲ್ಲಿದೆ ರಥ ಅಂತ ಹೇಳ್ತಿರ್ತಾನೆ. ಕೊನೆಗೆ ಎಲ್ಲವನ್ನು ಡಿಸ್ಮ್ಯಾಂಟಲ್ ಮಾಡ್ಬಿಡ್ತಾರೆ. ರಥ ಎಲ್ಲಿ ಕೇಳ್ತಾನೆ, ರಥವೇ ಇರೋದಿಲ್ಲ. ಹಾಗೆ ನನ್ನ ಥಾಟ್ಸ್ ಏನಿದೆ, ನನ್ನ ಮನಸ್ಸು, ಬುದ್ಧಿ, ಅಹಂಕಾರ, ಈ ಮೂರನ್ನು ನಾನೇ ಅನ್ಕೊಂಡಿರ್ತೀನಿ. ಯಾವಾಗ ಧ್ಯಾನದಲ್ಲಿ ನಮ್ಮನ್ನು ನಾವು ನೋಡೋದಕ್ಕೆ ಶುರು ಮಾಡ್ತೀವಿ, ಓ ಇದು ದೇಹ ನಾನಲ್ಲ. ಹೇಗೆ ನಾನು ನಿನ್ನೆ ಹೇಳ್ತಾ ಪಂಚಕೋಶಗಳ ಬಗ್ಗೆ ಹೇಳ್ತಿದ್ದೆ ಅಮ್ಮ. ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ನಾವು ಒಂದೊಂದೇ ಹಂತವಾಗಿ ನಾವು ನಮ್ಮ ನಾವು ಕಾಣ್ಕೊಳ್ಳೋಕೆ ಶುರು ಮಾಡಿದಾಗ, ಓ ಅನ್ನಮಯ ಕೋಶ, ಈ ದೇಹ ನಾನಲ್ಲ.
ಪ್ರಾಣಮಯ ಕೋಶ ನಾಭಿಯಿಂದ ಹೊರಡಂತಹ ಪ್ರಾಣ ಮತ್ತೆ ವಾಪಸ್ ನಾಭಿಗೆ ಹೋಗುವಂತಹ ಅಪಾನ ಏನಿದೆ ಅದು ನೋಡುವಾಗ, ಓ ಶ್ವಾಸ ನಾನು ಉಸಿರಾಟ ನಾನು ಮಾಡ್ತಿರೋದಲ್ಲ, ಇದು ತಾನಾಗೆ ಆಗ್ತಿರೋಂಥದ್ದು, ನನ್ನೊಳಗೊಂದು ಪ್ರಾಣಶಕ್ತಿ ಇದೆ, ಅದು ಉಸಿರಾಡಿಸ್ತಾ ಇದೆ, ಹಾಗಾದ್ರೆ ಈ ಕ್ರಿಯೆಯೂ ನನ್ನದಲ್ಲ ಅನ್ನೋ ಅನುಭವಕ್ಕೆ ಬಂದಾಗ ನನ್ನ ಅಹಂಕಾರಕ್ಕೆ ಒಂದು ಪೆಟ್ಟು ಕೊಟ್ಟ ಹಾಗಾಗತ್ತೆ. ಉಸಿರಾಟ ಕೂಡ ನೀನು ಮಾಡ್ತಾ ಇಲ್ಲ ಅಂತ ದೊಡ್ಡದಾಗಿ ಅದು ನಾನು ಮಾಡಿದೆ ಇದು ನಾನು ಮಾಡಿದೆ ಅಂತೆಲ್ಲ, ಎಲ್ಲವೂ ನಡೀತಿದೆ ತಾನಾಗೆ, ನಿನ್ನ ಇಚ್ಛೆ ಮತ್ತು ಪ್ರಯತ್ನಕ್ಕೆ ತಕ್ಕಂತೆ ಎಲ್ಲವೂ ನಡೀತಿದೆ. ಇಲ್ಲಿ ನಾನು ಎನ್ನೋ ಭಾವ ತಾನಾಗೆ ಕಳಚ್ಕೊಳ್ತಾ ಹೋಗುತ್ತೆ. ಹಾಗೆ ಪ್ರಾಣಮಯ ಕೋಶದಿಂದ ಮನೋಮಯ ಕೋಶ, ಆ ಮನೋಮಯ ಕೋಶಕ್ಕೆ ಹೋದಾಗ ಓ ಈ ಮನಸ್ಸು ಬುದ್ಧಿ ಅಹಂಕಾರ ನಾನಲ್ಲ, ಹೇಗೆ ನಾನು ನಾನು ಅಂತ ಈಗ ನಾವು ತೋರಿಸ್ಕೊಡ್ತೀವಿ, ನಾನು ಅಂತ ಹೇಳ್ಕೊತೀವಿ. ಅನ್ನಮಯ ಕೋಶ ದೇಹ ನಾನಲ್ಲ ಅಂತ ಗೊತ್ತಾಯ್ತು. ಪ್ರಾಣಮಯ ಕೋಶದಲ್ಲಿ ಇದರ ಹೇಗೆ ದೇಹ ನಡೀತಿದೆಯೋ ಅದು ನನ್ನಿಂದ ನಡೀತಿಲ್ಲ, ಪ್ರಕೃತಿ ತತ್ವ ತಾನಾಗೆ ನಡೀತಿದೋ ಅರಿವು ಬರುತ್ತೆ. ಮುಂಚೆ ನಮಗೆ ತಿಳುವಳಿಕೆ ಇರ್ಬೋದು, ಆದ್ರೆ ಅರಿವು ಬರೋದು ತುಂಬಾ ಮುಖ್ಯ. allamaprabhu ಅದಕ್ಕೆ ಅರಿವು ಅರಿವು ಅಂತೀರಿ, ಅರಿವು ಸಾಮಾನ್ಯವೇ ಅಂತ allamaprabhu ಕೇಳ್ಬಿಡ್ತಾರೆ. ಅರಿವು ಮುಖ್ಯ, ಬರೀ ತಿಳ್ಕೊಂಡ್ರೆ ಮಾಹಿತಿ ನನಗೆ ಅನುಭವಕ್ಕೆ ಬಂದಾಗ ಮಾತ್ರ ಅದು ಅರಿವಾಗತ್ತೆ, ಆಗ ನನಗೆ ಸತ್ಯ ಗೋಚರವಾಗುತ್ತೆ. ಹಾಗೆ ಈ ಪ್ರಾಣಮಯ ಕೋಶದಿಂದ ಮನೋಮಯ ಕೋಶಕ್ಕೆ ಬಂದಾಗ ಈ ಮನಸ್ಸು ಬುದ್ಧಿ ನಾನಲ್ಲ, ಇದು ತನ್ನ ಪಾಡು ತಾನೇ ಕೆಲಸ ಮಾಡ್ಕೊಂಡು ಹೋಗ್ತಿದೆ ಅನ್ನೋ ಅರಿವು ಬರುತ್ತೆ. ಸರಿ, ಇನ್ನೆಲ್ಲ ನಾನಲ್ಲ ನಾನಲ್ಲ ನೆಗೆಟ್ ಮಾಡಾಯ್ತು, ನೇತಿ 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 ಎಂದಾಯ್ತು, ನಾನ ಎಂಬುದು ನಾನಲ್ಲ, ಈ ಮಾನುಷ ಜನ್ಮವು ನಾನಲ್ಲ ಅಂತ ಶರೀಫಜ್ಜ ಹೇಳ್ದಂಗೆ, ಬುಲ್ಲಾಕಿ ಜಾಣಮೇಕೋ, ನಾನು ಯಾರು, ನಾನು ಹಿಂದೂ ಅಲ್ಲ, ಮುಸಲ್ಮಾನ ಅಲ್ಲ, ಪಾರ್ಸಿ ಅಲ್ಲ ಅಂತ ಬುಲ್ಲೇಶ ಹೇಳ್ತಾ ಹೋಗ್ತಾನೆ, ಬುಲ್ಲಾಕಿ ಜಾಣಮೇಕೋನ್ ಅಂತ. ಹೀಗೆ ಇದರಲ್ಲಿ ಶರೀಫಜ್ಜ ಹೀಗೆ ಹೇಳ್ತಾರೆ. ಇವರು ಶಂಕರಾಚಾರ್ಯರು ಕೊನೆಗೆ ಮೋಕ್ಷವೂ ಅಲ್ಲ, ಬಂಧನ ಅಲ್ಲ, ಜಾತಿ ಧರ್ಮ ಇದ್ಯಾವುದೂ ಅಲ್ಲ, ನಾಮ ರೂಪಗಳು ಅಲ್ಲ ಅಂತ ಎಲ್ಲವನ್ನೂ ನೆಗೆಟ್ ಮಾಡ್ಬಿಡ್ತಾರೆ ಕೊನೆಗೆ. ಇದ್ಯಾವುದು ನಾವಲ್ಲ ಅನ್ನೋ ಅರಿವು ಬರೋದು ಹೇಗೆ ಅಂದ್ರೆ ಧ್ಯಾನದಲ್ಲಿ. ಇದು ನಿಜವಾಗಲೂ ಧ್ಯಾನದಲ್ಲಿ ಆಗಬೇಕಾದಂತಹ ಪ್ರಕ್ರಿಯೆ. ಅದಕ್ಕೆ ಇದೆಲ್ಲ ಕತೆಗಳ ಒಂದು ಪ್ರಯತ್ನ. ನಮ್ಗೆ ಇದು ಯಾಕೆಷ್ಟು ಮುಖ್ಯ ಆಗತ್ತೆ ಅಂದ್ರೆ, ನಾನು ದಿನ 3 ಗಂಟೆ ಕಾಲ ಉಸಿರು ಹಿಡಿದು ಕೂತ್ಬಿಟ್ಟೆ, ನಾನು ಕೇಚರಿ ಮುದ್ರೆ ಮಾಡಿದೆ, ಮತ್ತೊಂದು ಮಾಡಿದೆ, ಶಕ್ತಿಶಾಲನ ಮುದ್ರೆ ಮಾಡ್ಬಿಟ್ಟೆ, ನಾನು ದಿನಕ್ಕೆ 2 ಗಂಟೆ ಕಾಲ ಧ್ಯಾನ ಮಾಡ್ತೀನಿ, ಅಲ್ಲೆಲ್ಲೋ ಕೂತ್ಕೊಂಡು ತಪಸ್ ಮಾಡ್ತೀನಿ, ಇನ್ನೆಲ್ಲೋ ಕೂತ್ಕೊಂಡು ಮೌನ ಯೋಗ ಮಾಡ್ತೀನಿ ಅಂತ ಏನೇ ಮಾಡಿ ನಿಜ ಜೀವನದಲ್ಲಿ ನಾವು ಅದನ್ನ ನಾನು ಎನ್ನುವ ಭಾವನ ಹೋಗಿಸ್ಕೊಂಡಿಲ್ಲ ಅಂದ್ರೆ, ಭಾವದಲ್ಲಿ ನಾನು ಹೋಗದೆ ಯೋಗದಲ್ಲಿ ನಾನು ಹೋಗಕ್ ಸಾಧ್ಯ ಇಲ್ಲ. ಹಾಗಾಗಿ ಅದಾಗಬೇಕು ಅಂದ್ರೆ ನಾವ್ ಈ ರೀತಿ ಬೆಟ್ಟ ಬೆಟ್ಟ ಅನ್ಕೊಂಡ್ ಕೊನೆಗೆ ಇಲ್ಲಿ ಬಂಡೆ ಕಲ್ಲಾಗ್ಬಿಡುತ್ತೆ. ಹಾಗೆ ಆ ರೀತಿ ನಾವು ನಮ್ಮನ್ನ ನಾವು ಕಳ್ಸ್ಕೊಳ್ತಾ ಹೋಗ್ಬೇಕು. ಅಷ್ಟಾವಕ್ರ ಒಂದ್ ಕಡೆ ಚೆನ್ನಾಗಿ ಹೇಳ್ತಾನೆ, look closely at clothes you see only threads, look closely at universe you see only self ಅಂತ. ಅಂದ್ರೆ ನಾವು ಬಟ್ಟೆಯನ್ನು ನೋಡ್ತಾ ಹೋದ್ರೆ ಹಾಗೆ ಹತ್ಬಿಡ್ತೀನಿ, ಬಟ್ಟೆಯನ್ನು ನೋಡ್ತಾ ಹೋದ್ರೆ, ಬಿಡಿಸ್ತಾ ಹೋದ್ರೆ ಕೊನೆ ನಮಗೆ ನೂಲಷ್ಟು ಸಿಗತ್ತಂತೆ. ಹಾಗೆ ಇಡೀ ಬ್ರಹ್ಮಾಂಡವನ್ನ ನಾವು ಬಿಡಿಸ್ತಾ ಹೋಗಿ ನೋಡಿದ್ರೆ ನಮ್ಮನ್ನ ನಾವೇ ಕಾಣ್ಕೋತೀವಂತೆ. ನಮ್ಮನ್ನ ತಕ್ಷಣ ಮತ್ತೆ ಅದು ಮಧು ಅಲ್ಲ, ಅದು ಮತ್ತೊಬ್ಬ ಅಲ್ಲ, ಅದು ನಿಜವಾದ ನಿಜ ಸ್ವರೂಪ, ಸತ್ಯಚಿತ್ ಆನಂದ ಸ್ವರೂಪ ಏನಿದೆ ಅದರ ಅರಿವು ನಮಗೆ ಬರ್ತಾ ಹೋಗುತ್ತೆ. ಎಲ್ಲವೂ ಚೈತನ್ಯದಿಂದಲೇ ಕೂಡಿದೆ. ಆ ಚೈತನ್ಯದ ಒಂದು ಭಾಗ ನಾನು ಅನ್ನೋ ಒಂದು ಪರಿಪೂರ್ಣವಾದ ನಮಗೆ ದೃಷ್ಟಿ ಸಿಗತ್ತೆ. ಅದಕ್ಕೆ ಬೇಕಿರೋದು ಧ್ಯಾನ. ನಾವು ಅದು ಯಾವುದೇ ಮಾರ್ಗದ ಧ್ಯಾನವಾಗಿರ್ಬೋದು, ಅದನ್ನು ನಾವು ಅಳವಡಿಸಿಕೊಳ್ಳಕ್ಕೆ ಹೋದಾಗ ನನಗೆ ಹೊರಗಿನಿಂದ ನಾನು ಎನ್ನುವ ಭಾವವನ್ನು ಕಳಚಿಕೊಳ್ಳೋದಕ್ಕೆ ಈ ರೀತಿಯ ಉಪಮಾನ ಉಪಮೇಯಗಳನ್ನು ಬಳಸ್ಕೊಳ್ತಾ, ಕಗ್ಗವಾಗಿರ್ಬೋದು, ವಚನ, ದಾಸರ ಕೀರ್ತನೆ, ಇಂಥವನ್ನೆಲ್ಲ ನಾವು ಮಂಥನ ಮಾಡ್ತಾ ಒಳಗಡೆ ಯಾಕೆ ಹಾಗೆ ಹೇಳಿದ್ರು ದಾಸರು, ಯಾಕೆ allamaprabhu ಹೀಗೆ ಹೇಳಿದ್ರು, ಕಬೀರ್ದಾಸ್ ಯಾಕೆ ಹೀಗೆ ಹೇಳಿದ್ರು, ಅಕ್ಕ ಮಹಾದೇವಿ ಯಾಕೆ ಹೀಗೆ ಹೇಳಿದ್ರು, ಇದನ್ನ ನಾನು ನಿಜ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ, ಇದನ್ನ ಪ್ರಯತ್ನ ಪಡ್ತಾ ಹೋದಾಗ ಭಾವದಲ್ಲಿರುವ ನಾನು ಕಳಚಿಕೊಳ್ತಾ ಹೋಗುತ್ತೆ. ಆಗ ಯೋಗದಲ್ಲಿ ನಾನು ಅನ್ನೋದು ತಾನಾಗೆ ಕಳಚಿ ಹೋಗುತ್ತೆ. ಆಗ ನಮ್ಗೆ ನಿಜವಾಗ್ಲೂ ಧ್ಯಾನದ, ಯೋಗದ ಮತ್ತೆ adhyatma ಮಾರ್ಗದಲ್ಲಿ ನಡೀತಿದ್ದೀವಿ ಅಂತ ನಾವೇನು ನಮ್ಮನ್ನು ನಾವು ಕರ್ಕೊಳ್ತೀವಿ, ಅದರಲ್ಲಿ ಫಲ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ನೋಡಿ, ಇಲ್ಲಿಂದ ಮೇಲ್ ಬಂದೇ ಬಿಟ್ವಿ. ಇಲ್ಲಿ ಬೆಟ್ಟ ಯಾವುದು ಅಂತ ಕೇಳೋದಕ್ಕೆ ಆಗಲ್ಲ. ಇಲ್ಲಿ ನೋಡಿ, ಮತ್ತೆ ಇಲ್ಲಿ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ನಮಗೆ ಕಾಣಿಸುತ್ತೆ, ಮರಗಳೆಲ್ಲ ಕಾಣಿಸ್ತಾ ಹೋಗುತ್ತೆ. ನಾವು ಮತ್ತೆ ಇಲ್ಲಿ ಝೂಮ್ ಮಾಡ್ತಾ ಹೋದ್ರೆ ಓ ಅಲ್ಲಿ ಮತ್ತೆ ಸಪ್ರೇಟ್ ಕಾಣಿಸ್ತಾ ಹೋಗುತ್ತೆ. ಎಲ್ಲವೂ ಒಂದೊಂದೇ ಒಂದೊಂದೇ ಬೇರೆ ಆಗುವ, ಅದು ಹೊಲ ಅಲ್ಲ, ಹೊಲದಲ್ಲಿ ಮತ್ತೆ ಹುಲ್ಲು ಕಾಣಿಸೋಕೆ ಶುರು ಆಗುತ್ತೆ, ಅದು ಮತ್ತೆ ಪೊದೆಗಳು ಕಾಣಿಸ್ತಾ ಹೋಗುತ್ತೆ, ಅಲ್ಲಿ ಮತ್ತೆ ಹೊರಗೆ ಎಲೆಗಳು ಕಾಣಿಸ್ತಾ ಹೋಗುತ್ತೆ. ಹೀಗೆ ಒಂದೊಂದು ಕೂಡ ಮೂಲದಲ್ಲಿ ನಾವು ನೋಡಕ್ ಹೋದಾಗ ಬೇರೆನೇ ಕಾಣುತ್ತೆ. ನಾವು ನೋಡುವ ದೃಷ್ಟಿಯಲ್ಲಿ ಇದೆ ಹೊರತು ಸೃಷ್ಟಿ ತಾನಾಗೇ ಇದೆ. ಉದಾಹರಣೆಗೆ ಇಲ್ಲಿಂದ ಅಲ್ಲಿಗೆ ದೂರ ಅಂತ ಅನ್ಕೊಳ್ಳೋಣ, ಆದ್ರೆ ಅದು ಎಲ್ಲಿದೆಯೋ ಅಲ್ಲೇ ಇದೆ, ಇದು ಎಲ್ಲಿದೆಯೋ ಅಲ್ಲೇ ಇದೆ. ನಮಗೆ ದೂರ ಯಾವಾಗ ಆಗತ್ತೆ ಅಂದ್ರೆ, ನಾನು ನಡ್ಕೊಂಡು ಹೋಗೋನ್ನ ಪ್ರಮೇಯ ಬಂದಾಗ, ನನ್ನ ದೇಹದ ಶಕ್ತಿ ಇಲ್ಲ ಅಂದಾಗ, ಅಥವಾ ನಂಗೆ ಆಸಕ್ತಿ ಇಲ್ಲ ಅಂದಾಗ, ಅಯ್ಯೋ ಅಷ್ಟು ದೂರ ಯಾರಪ್ಪ ಹೋಗ್ಬೇಕು ಅಂತೀವಿ. ಆದ್ರೆ ನನ್ನ ಗಾಡಿ ಇತ್ತು, ಮತ್ತೊಂದಿತ್ತು, ನಾನು ಸುಲಭವಾಗಿ ಹೋಗಬಲ್ಲೆ ಅಂತಂದ್ರೆ ಆಗ ನಂಗೆ ದೂರನೇ ಅನ್ಸಲ್ಲ. ಅದು ನಂಗೆ ಆಸಕ್ತಿ ಇತ್ತು ಅಂದ್ರೆ ಇಲ್ಲಿಂದ ಇಲ್ಲಿಗಲ್ಲ, ಅಲ್ಲಿಗೆ ಹೋದ್ರೂ ನನಗೆ ದೂರ ಅನ್ಸಲ್ಲ. ಈಗ ಗುಡ್ಡ ಹತ್ಕೊಂಡೇ ಬಂದಿದ್ದೀನಿ, ನನಗೆ ಆಸಕ್ತಿ ಇದ್ದಿದ್ದಕ್ಕೆ ಈ ಗುಡ್ಡ, ಮಳೆ ಇದ್ರೇನಂತೆ, ಬಂಡೆ ಎಲ್ಲ ಜಾರ್ತಿದ್ರೇನಂತೆ, ಪೊದೆಗಳೆಲ್ಲ ಬೆಳೆದು ಮುಳ್ಳೆಲ್ಲ ಬೆಳೆದಿದೆ, ಆದ್ರೂ ಅದು ನನ್ನ ತಡೀತಿಲ್ಲ. ಯಾಕೆ? ನನಗಿದು ಆಸಕ್ತಿ ಇದೆ, ಆಸಕ್ತಿ ಇರೋದಕ್ಕೆ ನಾನು ಗುಡ್ಡ ಹತ್ತಿ ಬಂದಿದ್ದೇನೆ. ಈ ಆಸಕ್ತಿ ಇರುವುದು ನನಗೆ ಯಾವ್ದ್ರ ಬಗ್ಗೆ ಆಸಕ್ತಿ ಇದೆ ಅನ್ನೋದು, ಇದು ಕಠಿಣವಾಗಿಲ್ವಾ ಅಥವಾ ಕಠಿಣವನ್ನು ನಾನು ಮೀರಬಹುದಾ, ಎದುರಿಸಬಹುದಾ, ಇದೆಲ್ಲವೂ ಕೊನೆಗೆ ನನ್ನ ಆಸಕ್ತಿಗೆ ಬಿಟ್ಟಿರುತ್ತೆ. ಯಾಕೆ ಆಸಕ್ತಿ ಬಗ್ಗೆ ಹೇಳ್ತಿದ್ದೀನಿ ಅಂತಂದ್ರೆ, ಮನುಷ್ಯನಿಗೆ ಆಧ್ಯಾತ್ಮಕ್ಕೆ ಅಂತ ಬಂದಾಗ ನಿಜವಾದ ಆಸಕ್ತಿ ಅವನಿಗೆ ತನ್ನನ್ನು ತಾನು ಕಂಡುಕೊಳ್ಳುವುದರ ಬಗ್ಗೆ ಆಗಿರ್ಬೇಕು. ಆಗ ಓ ಯೋಗ ಮಾಡೋದ್ರಲ್ಲಿ ಅಷ್ಟು ನಡಿಬೇಕಾ, ಗುರುನ ಹುಡ್ಕೊಂಡು ಅಷ್ಟು ದೂರ ಹೋಗ್ಬೇಕಾ, ಇದೆಲ್ಲ ಬರೋದಿಲ್ಲ. ಯಾವಾಗ ಆಸಕ್ತಿ ಇರುತ್ತೆ ಯಾವಾಗ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಮನುಷ್ಯ ಹೋಗಬಲ್ಲ. ಅಜ್ಞಾನದಿಂದ ಜ್ಞಾನಕ್ಕೂ ಹೋಗಬಲ್ಲ. ಆಗ ಅಯ್ಯೋ ನಾನು ಅಜ್ಞಾನಿ, ಜ್ಞಾನ ತುಂಬಾ ದೂರ ಇದೆ ಅನ್ನೋ ಆ ದೂರ ಹತ್ತಿರ ಹೋಗ್ಬಿಡುತ್ತೆ. ಯಾಕಂದ್ರೆ ಆಸಕ್ತಿ ಇರುತ್ತೆ. ಆಸಕ್ತಿ ಇದ್ದಾಗ ಅವನು ಎಲ್ಲವನ್ನೂ ಅವನು ಪ್ರಯತ್ನ ಪಡ್ತಾ ಹೋಗ್ತಾನೆ. ಹೇಗೆ ಗುಂಡಪ್ಪ ಊರ ನೆನಪೇ ಬಲವ ಮಂಕುತಿಮ್ಮ ಅಂತಾರೆ. ಎಂತ ಕಾಲ್ ನೋವು ಬರ್ಲಿ, ಮತ್ತೊಂದಾಗ್ಲಿ, ಅದೆಷ್ಟೋ ದೂರ ಇರ್ಲಿ, ಆದ್ರೆ ನಿನಗೆ ಚೈತನ್ಯ ಯಾವ್ದು ಕೊಡುತ್ತೆ ಮತ್ತೆ ಮತ್ತೆ ಮುಂದೆ ಹೋಗೋದಕ್ಕೆಂದ್ರೆ ಊರ ನೆನಪೇ ಬಲವ ಮಂಕುತಿಮ್ಮ. ನಿನ್ನ ಊರ ನೆನಪಿದೆಯಲ್ಲ ಅದೇ ನಿನಗೆ ಶಕ್ತಿ ಕೊಡ್ತಾ ಹೋಗುತ್ತೆ. ಹಾಗೆ ಇಲ್ಲಿ ನನ್ನ ನಿಜ ಸ್ವರೂಪವೇ ನಮ್ಮ ಊರು ಅಂತ ಆದ್ರೆ ಆ ಊರ ನೆನಪಿದೆಯಲ್ಲ, ನನ್ನ ನಾನು ಅರಿಯಬೇಕು ಎನ್ನುವ ಕುರುಹು ಇದೆಯಲ್ಲ, ಆ ಕುರುಹು ನಮ್ಮನ್ನ ಅರಿವಿನ ಕಡೆಗೆ ಕರ್ಕೊಂಡು ಹೋಗುತ್ತೆ. ಆಗ ನಮಗೆ ಯೋಗದಲ್ಲಿ ಆಧ್ಯಾತ್ಮದಲ್ಲಿ ಪ್ರಯಾಣ ಸುಲಭ ಆಗುತ್ತೆ. ಇಲ್ಲಾಂದ್ರೆ ನಾನು ತುಂಬಾ ದಿನದಿಂದ ಧ್ಯಾನ ಮಾಡ್ತಿದ್ದೀನಿ, ನಂಗೆ ಧ್ಯಾನ ಮಾಡೋಕ್ಕೆ ಫೋಕಸ್ ಸಿಗ್ತಲ್ಲ, ಒಂದ್ ನಿಮಿಷ ಆರಾಮಾಗಿ ಕೂತ್ಕೊಳ್ಳೋಕ್ಕಾಗ್ತಲ್ಲ. ಯಾಕೆ ಒಂದ್ ನಿಮಿಷ ಆರಾಮಾಗಿ ಕೂರಕ್ಕಾಗಲ್ಲ ಕಣ್ಮುಚ್ಕೊಂಡು ಧ್ಯಾನ ಮಾಡೋವಾಗ ಅಂದ್ರೆ, ನಾನು ಜೀವನದಲ್ಲೂ ಹಾಗೆ ಇರ್ತೀನಿ. ನಂಗೆ ಒಂದ್ ನಿಮಿಷ ಸುಮ್ಮನೆ ಇರಕ್ಕಾಗ್ತಾ ಇಲ್ಲ. ನಾನು ಕಣ್ ಬಿಟ್ಕೊಂಡು ನಾನು ಕೆಲಸ ಮಾಡುವಾಗ, ಊಟ ಮಾಡುವಾಗ, ನಿದ್ದೆ ಮಾಡುವಾಗ ನೂರಾರು ಕ್ರಿಬ್ಬಿಂಗು, ಕಂಪ್ಲೇಂಟ್ಸ್ ಇಟ್ಕೊಂಡಿರ್ತೀವಿ. ಹಲವಾರು ಈ ರೀತಿ ನಾವು ಜೀವನದಲ್ಲೇ ಗೊಂದಲಗಳನ್ನ ಮಾಡ್ಕೊಂಡಿದ್ದಾಗ ಕಣ್ಮುಚ್ಚದಲ್ಲೂ ಗೊಂದಲವಾಗೇ ಆಗತ್ತೆ. ಹಾಗೆ ನನಗೆ ಬಹಿರಂಗ ಶುದ್ಧಿಯೂ ಬೇಕು, ಅಂತರಂಗ ಶುದ್ಧಿಯೂ ಬೇಕು. ಆಗ ಮಾತ್ರ ಧ್ಯಾನ ದಕ್ಕೋದಕ್ಕೆ ಸಾಧ್ಯ. ಒಂದ್ಸಲಿ ಸರಹಪಾದ ಧ್ಯಾನ ಕೂರ್ಬೇಕಿರುತ್ತೆ. ಅಷ್ಟೊತ್ತಿಗೆ ಅವನ ಜೊತೆಗೆ ಮುದ್ರೆ ಏನಿರ್ತಾಳೆ, ಆತನ ಹೆಂಡತಿ ಅಂತ ಕರಿಬೋಣ ಸದ್ಯಕ್ಕೆ, ಸಂಗಾತಿ. ಆ ಸಂಗಾತಿ ಮೂಲಂಗಿ ತಂದಿರ್ತಾಳೆ. ಆಯ್ತು, ಓಕೆ, ಮೂಲಂಗಿ ಸಾರು ಮಾಡ್ಲು, ನಾನು ಧ್ಯಾನ ಮುಗಿಸ್ಕೊಂಡು ಬರ್ತೀನಿ ಅಂತ ಸರಹಪಾದ ಹೇಳ್ತಾನೆ. ಸರಹಪಾದ ಹೇಳಿ ಧ್ಯಾನಕ್ಕೆ ಕೂರ್ತಾನೆ. ನೋಡಿದ್ರೆ ಆತ 12 ವರ್ಷ ಧ್ಯಾನಕ್ಕೆ ಕೂರ್ತಾನೆ. 12 ವರ್ಷ ಧ್ಯಾನಕ್ಕೆ ಕೂರ್ತಾನೆ. ಅವನಿಗದು ಅರಿವೇ ಇರಲ್ಲ. 12 ವರ್ಷ ಧ್ಯಾನಕ್ಕೆ ಕೂತು ಕಣ್ಬಿಡ್ತಾನೆ. ಕಣ್ಬಿಟ್ಟ ತಕ್ಷಣ ಮೂಲಂಗಿ ಸಾರು ರೆಡಿ ಆಯ್ತಾ ಅಂತ ಕೇಳ್ತಾನೆ. ಆಗ ಅವಳು ಬೈತಾಳೆ, ಅಲ್ಲ 12 ವರ್ಷ ಧ್ಯಾನಕ್ಕೆ ಕೂತ್ರು ನಿನಗೆ ಆ ಮೂಲಂಗಿನೇ ನೆನಪಿತ್ತು ಅಂದ್ರೆ ಯಾಕೆ ಕೂತ್ಕೊಂಡು ಅಷ್ಟು ವರ್ಷ ನೀನ್ ಧ್ಯಾನಕ್ಕೆ, ವ್ಯರ್ಥ ಆಯ್ತಲ್ಲ ಎಲ್ಲಾನು ಅಂತ ಅಂದ್ಬಿಡ್ತಾಳೆ. ಹಾಗೆ ನಾವು ಏನೇ ಧ್ಯಾನ ಮಾಡ್ತೀವಿ ಮತ್ತೆ ಮಾಡ್ತೀವಿ ಕೂತ್ಕೊಂಡ್ರು ನಮ್ದೇ ಎಲ್ರಿಗೂ ಒಂದೊಂದು ಮೂಲಂಗಿ ಸಾರು ಅಂತಿರುತ್ತೆ. ಅದು ಹೆಂಡತಿ, ಮಕ್ಳು ಇರ್ಬೋದು, ಗಂಡ ಇರ್ಬೋದು, ನನ್ನ ಆಸ್ತಿ ಸಂಬಂಧಪಟ್ಟಿದ ವಿಷಯ ಇರ್ಬೋದು, ನೂರಾರು ವಿಷಯ ಇರ್ಬೋದು. ನಮ್ನಮ್ದೇ ಜೀವನದಲ್ಲಿ ಮೂಲಂಗಿ ಸಾರು ಇರುತ್ತೆ. ಧ್ಯಾನ ಮಾಡುವ ನಾವು ಅದ್ರ ಕಡೆನೇ ಗಮನ ಕೊಡ್ತಾ ಇರ್ತೀವಿ. ನಾನು ನಿಮ್ಗೆ ಹೇಳ್ತಿದ್ದೆ, ಇಲ್ಲಿ ನನ್ನ ಗುರುಗಳಾದ ನಾಗರಾಜಪ್ಪ ಅವರು, ಅವ್ರ ಗುರುಗಳಾದ ಬೂದ್ಗುಂಪೆ ಅಜ್ಜ, ಕುದುರೆಮುಖಿ ಅಜ್ಜ, ವಡ್ರಳ್ಳಿ ಫಕೀರಪ್ಪ, ಹೀಗೆ ಹಲವಾರು ಜನ ಈ ಗುಡ್ಡ ಸಾಲುಗಳಲ್ಲಿ ಯೋಗ ಸಾಧನೆಗೆ ಬಳಸ್ತಾ ಇದ್ರು ಅಂತ. ಕೊನೆಗೆ ಗೊತ್ತಾ ಆ ಗುಡ್ಡ ತಮಗೆ ಜೊತೆಗೆ ಈ ದೃಶ್ಯಗಳನ್ನ ತೋರಿಸ್ಕೊಡೋ, ಹಂಚ್ಕೊಳ್ಳೋ ಅಂತ ಅವಕಾಶ ಸಿಕ್ತು. ತುಂಬ ರಮಣೀಯವಾದ ಗುಡ್ಡ ಇದು. ಇದಿಲ್ಲೇ ನಾನು ಈಗೇನು ವಿಶ್ರಮ ನಿರ್ಮಾಣ ಮಾಡ್ತಾಯಿದ್ದೀವಿ, ಅದ್ರ ಪಕ್ಕದಲ್ಲೇ ಇರುವಂಥದ್ದು, ತುಂಬ ಹತ್ತಿರದಲ್ಲಿ ಇರುವಂಥ ಗುಡ್ಡ ಇದು. ತುಂಬ ಸೊಗಸಾಗಿದೆ ಈ ಗುಡ್ಡ ಹತ್ತೋದಕ್ಕೆ. ತುಂಬ ಅಷ್ಟೇನು ಕಷ್ಟ ಇಲ್ಲ, ಬಟ್ ಸ್ವಲ್ಪ ಅನುಭವ ಇರೋರು ಜೊತೆಗೆ ಯಾರಾದ್ರು ಇದ್ದರೆ ಬಂದಾಗ ಹತ್ತೋದು ಸೂಕ್ತ, ಹಾಗೆ ಸಜೆಸ್ಟ್ ಮಾಡಲ್ಲ. ಹಾಗೆ ಸೊ ಮತ್ತೆ ವಿಷಯಕ್ಕೆ ಬರೋಣ. ಹಾಗಾಗಿ ಮುಖ್ಯವಾಗಿ ನಮಗೆ ಯಾಕೆ ಇದಿಷ್ಟು ಹೇಳಿದೆ ಅಂದರೆ, ಆಧ್ಯಾತ್ಮ ಸಾಧನೆ, ನಮ್ಮನ್ನು ನಾವು ಕಂಡ್ಕೊಳ್ಬೇಕು, ಸತ್ಯ ಕಾಣಬೇಕು, ಮೋಕ್ಷ ಬೇಕು ಅಂದರೆ ಈ ಗುಡ್ಡಗಳಂತೆ ಕಾಣ್ತಿದ್ದಂಥ ಕಲ್ಲುಗಳು, ಇಲ್ಲಿ ಪಾಚಿ, ಅಲ್ಲಿ ಪುಟ್ಟ ಕಲ್ಲು, ದೊಡ್ಡ ಬಂಡೆ, ಅಲ್ಲೊಂದು ದೊಡ್ಡ ಬಂಡೆ, ಇದೆಲ್ಲವೂ ಸಮಷ್ಟಿಯಲ್ಲಿ ನೋಡಿದಾಗ ನಮಗೆ ಗುಡ್ಡವಾಗತ್ತೆ. ಎಲ್ಲವನ್ನು ಸೂಕ್ಷ್ಮವಾಗಿ ನೋಡ್ತಾ ಹೋದಾಗ ಗುಡ್ಡ ಮಾಯವಾಗಿ ಒಂದೊಂದೇ ತನ್ನಂತಾನು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ. ಕಾಡು ಕೂಡ ಅಷ್ಟೇ ನೋಡಿ. ಈಗ ಓ ಅಲ್ಲೊಂದು ಕಾಡಿದೆ ಅಂತೀವಿ, ಅಲ್ಲಿ ಎದುರುಗಡೆ ಯಾವುದೊಂದಷ್ಟು ಮರಗಳೆಲ್ಲ ಇರುತ್ತೆ, ಇಲ್ಲೊಂದು ಕಾಡಿದೆ ಅಂತ ಅನ್ಕೊಳ್ಳೋಣ. ಈ ಕಾಡು ಇಲ್ಲಿಂದ ಆಯ್ತು, ಒಂದೊಂದೇ ಮರ ಸೇರಿ ಆಯ್ತು. ಅಲ್ಲೊಂದು ಸಾವಿರಾರು ಮರಗಳಿರುತ್ತೆ, ಲಕ್ಷಾಂತರ ಮರಗಳಿರುತ್ತೆ, ಗಿಡಗಳಿರುತ್ತೆ, ಅದೆಲ್ಲ ಸೇರಿ ಕಾಡು ಅಂತ ಆಗತ್ತೆ. ನಾವು ಒಂದೊಂದೇ ಮರವನ್ನ ಕೀಳ್ತಾ ಹೋಗ್ಬಿಟ್ರೆ ಅಲ್ಲಿ ಕಾಡೇ ಇರೋದಿಲ್ಲ. ಈಗ ಕಾಡಿಲ್ದೇನೆ ಇಲ್ಲಿ ಯಾವ್ದು ಕಾಡಿಲ್ಲ, ಆದ್ರೆ ಇಲ್ಲೊಂದು ಮರ ಇದೆ. ಬಟ್ ಮರ ಇಲ್ದಿರೋ ಕಾಡಿರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಮರಗಳ ಸಮಷ್ಟಿಯೇ ಕಾಡಾಗಿರುತ್ತೆ. ಆ ಸಮಷ್ಟಿಯಲ್ಲಿ ಅದಕ್ಕೊಂದು ವಾತಾವರಣ, ಅದಕ್ಕೆ ಅಂತ ಈಕೋಸಿಸ್ಟಮ್ ಅಂತ ಅಂತೀವಿ, ಇಕಾಲಜಿ, ಅಲ್ಲಿ ಫ್ಲೋರಾ ಅಂಡ್ ಫೋನಾ ಎಲ್ಲವೂ ಸೇರಿ ಒಂದು ವಾತಾವರಣ ಸೃಷ್ಟಿಯಾಗಿರುತ್ತೆ. ಹಾಗೆ ನಮ್ಮಲ್ಲಿ ಈ ಮನಸ್ಸು, ಬುದ್ಧಿ, ಅಹಂಕಾರ, ನಮ್ಮ ಅರಿಷಡ್ ವರ್ಗ, ನನ್ನ ಜೀವನದ ಅನುಭವಗಳು, ನೋವು, ನಲಿವು, ಇದೆಲ್ಲವೂ ಈ ರೀತಿ ಒಂದೊಂದೇ ಒಂದೊಂದೇ ಕಲ್ಲುಗಳಾಗಿ ಸೇರ್ತಾ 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 ಬಂಡೆ ಆಗ್ಬಿಟ್ಟಿರುತ್ತೆ. ನೋಡಿದ್ರೆ ಹತ್ತಿರದಿಂದ ನೋಡಿದ್ರೆ ಒಂದೊಂದು ಸಪ್ರೇಟ್ ಬಂಡೆಗಳು, ಅಲ್ಲೆಲ್ಲೋ ಗುಹೆ, ಇಲ್ಲೆಲ್ಲ ಪೊದೆಗಳು, ಗಿಡಗಳೆಲ್ಲ ಬೆಳ್ಕೊಂಡಿದೆ. ಸಮಷ್ಟಿಯಲ್ಲಿ ದೂರದಿಂದ ನೋಡಿದಾಗ ಓ ಇದೊಂದು ಗುಡ್ಡ, ಹತ್ತೋದಕ್ಕೆ ಕಷ್ಟ, ಏನಪ್ಪ ಇಷ್ಟೊಂದು ಇದಾಗಿದೆ ಅಂತ ಅನ್ಸುತ್ತೆ. ನಾವು ಒಂದೊಂದನ್ನೇ ಒಂದೊಂದೇ ಧ್ಯಾನದಲ್ಲಿ ಹತ್ತಾ ಬಂದಾಗ ಗುಡ್ಡ ಕಣ್ಮರೆ ಆಗ್ಬಿಡುತ್ತೆ, ಬರೀ ಕಲ್ಲು ಬಂಡೆಗಳಷ್ಟೇ ಉಳಿಯುತ್ತೆ. ಈಗ ಆ ಗುಡ್ಡ ಹತ್ಕೊಂಡೋದ್ರು ಇದೇ ಅನುಭವ ಆಗತ್ತೆ. ದೂರದಿಂದ ಗುಡ್ಡ ಅನ್ಸುತ್ತೆ, ಹತ್ಕೊಂಡು ಹೋದ್ರೆ ಅದು ಮತ್ತೆ ಒಂದೊಂದೇ ಕಲ್ಲು ಪೊದೆಗಳು ಸಿಗ್ತಾ ಹೋಗುತ್ತೆ, ಗುಡ್ಡನೇ ಸಿಗಲ್ಲ ನಮ್ಗೆ. ಈಗಲೂ ಅಷ್ಟೇ, ಆ ದೂರದಿಂದ ನೋಡೋಕೆ ಗುಡ್ಡ ಅನಿಸ್ತು, ಇಲ್ಲಿ ಬಂದಾಗ ಬರೀ ಬಂಡೆಗಳು ಬಂಡೆಗಳು, ಪೊದೆ. ಹೀಗೆ ಮನುಷ್ಯನು ಕೂಡ ಈ ರೀತಿ ಅಕ್ಯುಮುಲೇಟೆಡ್ ಆಗಿರುವಂತ ಒಂದು ಸಮಷ್ಟಿಯಲ್ಲಿ ಕೂಡಿರುವಂತಹ ಒಂದು ಅಸ್ಮಿತೆ ಅನ್ಬೋದು, ಐಡೆಂಟಿಟಿ ಅಂತ ಅನ್ಬೋದು. ನಾವು ಯೋಗದಲ್ಲಿ ಹೀಗೆ ಜ್ಞಾನದಲ್ಲಿ ಏರ್ತಾ ಏರ್ತಾ ಹೋದಾಗ ನನಗೆ ಮನಸ್ಸು, ಬುದ್ಧಿ, ಅಹಂಕಾರ, ನನ್ನ ನೆನಪುಗಳು ಇವೆಲ್ಲ ಸಪ್ರೇಟಾಗಿ ಕಾಣಿಸೋಕೆ ಶುರು ಆಗುತ್ತೆ. ಇವೆಲ್ಲವೂ ಬೇರೆ ತಮ್ಮ ತಮ್ಮದೇ ಆದಂಥ ಜಾಗದಲ್ಲಿ ತಮ್ಮ ತಮ್ಮದೇ ಆದಂಥ ಆ ಒಂದು ಅಸ್ತಿತ್ವವನ್ನು ಪಡ್ಕೊಂಡು ಇಡೀ ದೊಡ್ಡ ಗುಡ್ಡವಾಗಿ ನಮಗೆ ಕಾಣಿಸ್ತಾ ಹೋಗ್ತಿರುತ್ತೆ. ಯೋಗ ಮಾರ್ಗದಲ್ಲಿ ಅರಿವಿನ ಹಾದಿಯಲ್ಲಿ ನಮ್ಮನ್ನು ನಾವು ನೋಡ್ತಾ ಹೋದಾಗ, ಓ, ಈ ದೇಹ ನಾನಲ್ಲ, ಈ ಮನಸ್ಸು ನಾನಲ್ಲ, ಈ ಬುದ್ಧಿ ನಾನಲ್ಲ. ಯಾವಾಗ ಈ ಮನಸ್ಸು ಬುದ್ಧಿ ನಾನಲ್ಲ ಗೊತ್ತಾಗತ್ತೆ, ಮನಸ್ಸಿನಿಂದ ಮೂಡುವ ಭಾವನೆಗಳು ನನ್ನದಲ್ಲ. ನನ್ನದಲ್ಲ ಅಂದ್ರೆ ನಾನಾಗಿ ಅದನ್ನು ವ್ಯಕ್ತಪಡಿಸ್ತಿಲ್ಲ, ನನ್ನ ಮನಸ್ಸು ಅದನ್ನು ವ್ಯಕ್ತಪಡಿಸ್ತಿದೆ ಅನ್ನೋ ಅರಿವು ಬರುತ್ತೆ. ಯಾವಾಗ ಯಾಕೆ ನನ್ನದಲ್ಲ ಅನ್ನೋದು ಅರ್ಥ ಆಗ್ಬೇಕು ಅಂತಂದ್ರೆ, ಒಂದು ನಿಮಿಷ ವ್ಯೂ ನೋಡೋಣ. ಎಷ್ಟು ಅದ್ಭುತವಾಗಿದೆ ನೋಡಿ, ತುಂಬಾ ರಮಣೀಯವಾಗಿದೆ ಜಾಗ. ವಿಶ್ರಮ ಇಲ್ಲಿದೆ. ಅಲ್ಲಿ ಮನೆ ಏನ್ ಕಾಣಿಸ್ತಿದೆ ಅದು ವಿಶ್ರಮದ ಹೊಲದ ಮನೆ. ಇಲ್ಲಿ ಅಡಿಪಾಯ ಆಗ್ತಿದೆ, ಬಹುಶಃ ನಿಮ್ಗೆ ಅದು ಕಾಣಿಸ್ತಿದೆ ಅನ್ಕೊಳ್ತೀನಿ. ಇಲ್ಲಿ ಅಲ್ಲಿ ಅಡಿಪಾಯದ ಕೆಲಸ, ಇಲ್ಲಿ ಅಡಿಪಾಯದ ಕೆಲಸ ನಡೀತಾ ಇದೆ. ಸೊ ಮನಸ್ಸು, ಬುದ್ಧಿ, ಅಹಂಕಾರ ಇದನ್ನು ಮೂಡುವಂತಹ ಭಾವನೆಗಳು, ಯೋಚನೆಗಳು ನನ್ನದಲ್ಲ ಅಂತ ಯಾಕೆ ಅರ್ಥ ಆಗ್ಬೇಕು? ಈಗ ಉದಾಹರಣೆ, ಈಗ ನಮ್ಮ ಕೈಗೆ ಪಕ್ಕದ ಮನೆಯದು ಒಂದು ಮಗುನ ಕೊಟ್ಟು ಹೋಗಿರ್ತಾರೆ ನಮ್ಮ ಹತ್ರ ಅನ್ಕೊಳ್ಳೋಣ. ಅದು ನಮ್ಮ ಜವಾಬ್ದಾರಿ, ನಾವು ನೋಡ್ಕೊಳ್ಳೇಬೇಕು. ಆದ್ರೆ ಅದನ್ನ ನೋಡ್ಕೊಳ್ಳೋ ನನ್ಗೆ ಅರಿವಿರುತ್ತೆ, ಇದು ನಮ್ಮ ಮನೆಯ ಮಗುವಲ್ಲ, ಇದು ಬೇರೆಯವರ ಮನೆಯ ಮಗು. ಅದ್ರ ಜೊತೆ ವ್ಯವಹರಿಸೋ ರೀತಿ ಬದಲಾಗತ್ತೆ. ನಮ್ಮ ಮಗು ಜೊತೆ ನಾವು ವ್ಯವಹರಿಸಕ್ಕೂ ಇನ್ನೊಬ್ಬರ ಮಗು ಜೊತೆ ವ್ಯವಹರಿಸಕ್ಕೂ. ನಾನು ಯಾರೊಬ್ಬರು ಗಾಡಿ ಇಸ್ಕೊಂಡಿರ್ತೀವಿ, ಅದು ಇನ್ನೊಬ್ಬರ ಗಾಡಿ ಅಂದಾಗ ಅದನ್ನ ವ್ಯವಹರಿಸೋ ರೀತಿ ಬದಲಾಗತ್ತೆ. ನಾವು ಬಾಡಿಗೆ ಮನೇಲಿ ಇರ್ತೀವಿ, ಆಗ ಆ ಬಾಡಿಗೆ ಮನೆಯ ವ್ಯವಹರಿಸೋ ರೀತಿ ಬದಲಾಗತ್ತೆ, ಸ್ವಂತ ಮನೆಯ ವ್ಯವಹರಿಸೋ ರೀತಿ ಬದಲಾಗತ್ತೆ. ಅದನ್ನ ನೋಡ್ಕೊಳ್ಳೋ ರೀತಿ, ಅದನ್ನ ಹಾಳು ಮಾಡೋ ರೀತಿ ಎಲ್ಲವೂ ಬದಲಾಗ್ಬಿಡುತ್ತೆ. ಯಾಕಂದ್ರೆ ನನ್ನ ಸ್ವಂತ ಮನೆ ಅದು. ಹಾಗೆ ಇಡೀ ನಮ್ಮ ಜಗತ್ತು ಮತ್ತೆ ಇಡೀ ನಮ್ಮ ಜೀವನ ಬಾಡಿಗೆ ಮನೆ. ಅದಕ್ಕೆ ದಾಸರು ಹೇಳಿದ್ದು, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ. ಇಡೀ ನಮ್ಮ ಜೀವನವೇ ಬಾಡಿಗೆ ಮನೆ ಬಂದ್ಬಿಟ್ಟಿದೀವಿ. ಈ ಬಾಡಿಗೆಗೆ ಬಂದಾಗ ನಮ್ಮದಲ್ಲದನ್ನ ಮತ್ತೆ ಒಪ್ಪಿಸ್ ಹೋಗ್ಬೇಕಲ್ವಾ ಭಗವಂತನಿಗೆ. ಹಾಗಾಗಿ ಅದನ್ನ ನಾವು ಹೇಗೆ ನೋಡ್ಕೋಬೇಕು? ಆ ರೀತಿ ನಾವು ಕಲ್ಪನೆಯಲ್ಲಿ ನೋಡಿದಾಗ ಈ ಭಾವನೆಗಳು ನನ್ನದಲ್ಲ ಅಂದಾಗ ವ್ಯವಹರಿಸೋ ರೀತಿ ಬದಲಾಗತ್ತೆ. ಅಲ್ಲಿ ನಾವು ಭಾವನಾತ್ಮಕವಾಗಿ ನಾವು ಅಂಟಿಕೊಳ್ಳುವುದಿಲ್ಲ. ನನಗೇನೋ ತಕ್ಷಣ ಕೋಪ ಬಂತು ಅಥವಾ ದುಃಖ ಆಯ್ತು ಅಂದ ತಕ್ಷಣ, ಓ ಇದು ಬಾಡಿಗೆ ಮನೆ, ಈ ಮನಸ್ಸು ಬುದ್ಧಿ ನಾನಲ್ಲ ಅನ್ನೋದು ಸ್ಮರಣೆ ಆಗ್ತಿರ್ಬೇಕು. ಆ ಸ್ಮರಣೆ ಆಗ್ತಿದ್ದಾಗ, ಓ ಮನಸ್ಸು ಬುದ್ಧಿ ನಾನಲ್ಲ, ಆಮೇಲೆ ಮನಸ್ಸಿಗೆ ಸಂಬಂಧಪಟ್ಟಂತಹ ಭಾವನೆ ನನ್ನದಲ್ಲ ಅಂದಾಗ ಎಷ್ಟು ಚಂದ ಹಕ್ಕಿ ಕೂಗ್ತದೆ ನೋಡಿ, ವಾರ್ನ್ ಮಾಡ್ತಾ ಹೋಗ್ತದೆ, ಅಲರ್ಟ್ ಮಾಡುತ್ತೆ, ಇಲ್ಲ ಅವನ ಮನುಷ್ಯ ಬಂದಿದ್ದಾನೆ ಅಂತ. ಆಗ ನಾವು ಭಾವನೆಗಳಿಗೆ, ನನಗೆ ದುಃಖ ಆದಾಗ, ಕೋಪ ಬಂದಾಗ ನಾವು ಒಂದು ಕ್ಷಣ ತಡೆ ಹಿಡಿದು ನಾನು ಸ್ಮರಣೆ ಮಾಡಿಕೊಳ್ಬೇಕು, ಈ ಮನಸ್ಸು ಬುದ್ಧಿ ನಾನಲ್ಲವಾದ್ದರಿಂದ ಇದರಿಂದ ಮೂಡುವ ಭಾವನೆಗಳು ಚಿಂತನೆಗಳು ನನ್ನದಲ್ಲ. ಆಗ ನಾವು ಆ ಭಾವನೆಗಳ ಆಧಾರದ ಮೇಲೆ ನಾವು ಕರ್ಮವನ್ನ ಮಾಡೋದಿಲ್ಲ. ಯಾವ ರೀತಿ, ಯಾವ ಆಧಾರದ ಮೇಲೆ ಕರ್ಮ ಮಾಡ್ತೀವಿ ಅಂದರೆ ನನ್ನ ಕರ್ತವ್ಯದ ಆಧಾರದ ಮೇಲೆ, ತರ್ಕದ ಆಧಾರದ ಮೇಲೆ ನಾವು ನಮ್ಮ ನಿರ್ಧಾರಗಳನ್ನು ಮಾಡ್ತೀವಿ, ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತೀವಿ. ಮಾತಾಡುವ ರೀತಿ, ನಡೆದುಕೊಳ್ಳುವ ರೀತಿ, ನಮ್ಮ ಕರ್ತವ್ಯಗಳನ್ನು ನಿಭಾಯಿಸುವ ರೀತಿ ಏನಾಗುತ್ತೆ, ತರ್ಕಬದ್ಧವಾಗಿರುತ್ತೆ ಮತ್ತು ಕರ್ತವ್ಯದ ಆಧಾರವಾಗಿರುತ್ತೆ. ಇಲ್ಲಾಂದರೆ ಭಾವನೆಗಳ ಆಧಾರದ ಮೇಲೆ ಹೋದಾಗ ನಾವು, ನಮಗೆ ಗೊತ್ತು, ಭಾವನೆಗಳ ಆಧಾರದ ಮೇಲೆ ನಿರ್ಧಾರಗಳು ತಗೊಂಡಾಗ ನಾವು ಯಾವ ರೀತಿ ಕೈ ಸುಟ್ಕೊಳ್ತೀವಿ, ಇನ್ನೊಬ್ರಿಗೆ ಹೇಗೆ ನೋವು ಮಾಡ್ತೀವಿ, ನಾವು ಕೂಡ ನಮಗೆ ನಾವು ಹೇಗೆ ನೋವು ಮಾಡ್ಕೊಳ್ತೀವಿ, ಇದು ನಮಗೆ ಗೊತ್ತೇ ಇದೆ. ಇದನ್ನ ಮತ್ತೆ ಪೂರ್ತಿ ಸವಿವರವಾಗಿ ಮಾತಾಡೋಣ. ಇದನ್ನ ಮೂರು ರೀತಿ ಹೇಳಬಹುದು. ಒಂದು ಕ್ರಿಯೆ, ಪ್ರತಿಕ್ರಿಯೆ ಅಂತ ನಮಗೆಲ್ಲ ಗೊತ್ತದು. Every action has equal and opposite, equal and opposite reaction ಅಂತ ನಾವೆಲ್ಲ ಕೇಳಿರ್ತೀವಿ. ನೋಡಿ, ಮೇಲೆ ಬಂದರೆ ಗುಡ್ಡದಲ್ಲಿ ಇದೀವಿ ಅಂತ ಅನ್ಸಲ್ಲ, ಎಷ್ಟು ಸೊಗಸಾಗಿದೆ ಜಾಗ. ಸೊ ಕ್ರಿಯೆ, ಪ್ರತಿಕ್ರಿಯೆ ಇದು ನಮಗೆಲ್ಲ ಗೊತ್ತಿರೋ ವಿಷಯ. ಇದ ನಂತರ ಇನ್ನೊಂದು ಅನುಕ್ರಿಯೆ ಅಂತ ಹೇಳುತ್ತೆ. ಏನಪ್ಪ ಅನುಕ್ರಿಯೆ? ಈಗ ಮನೇಲೊಂದು ಗಾಜಿನ ಲೋಟ ಇತ್ತು ಅನ್ಕೋಣ, ಅದು ಒಡೆದು ಹೋಗುತ್ತೆ. ಒಡೆದಾಗ ಅಯ್ಯೋ ಒಡೆದೋಯ್ತು, ನಿನಗೆ ಜವಾಬ್ದಾರಿ ಇಲ್ಲ, ಮತ್ತೊಂದಿಲ್ಲ ಅಂತ ನಾ ಬೈಲಿ ಬೈದೇ ಇರಲಿ, ನಾವು ಆ ಗಾಜಿನ ಏನು ಒಡೆದೋಗಿದೆ ಗಾಜಿನ ಲೋಟ, ಅದನ್ನು ಕ್ಲೀನ್ ಮಾಡಲೇಬೇಕು. ನಾನು ಟ್ರಾಫಿಕಲ್ಲಿ ನಿಂತಿರ್ತೀನಿ, ಅಯ್ಯೋ ಇದು 30 ಸೆಕೆಂಡ್ ಕೊರಗಿದ್ರು ಕೂಡ 30 ಸೆಕೆಂಡೇ ಬೇಕು ರೆಡ್ಡಿಂದ ಗ್ರೀನ್ ಆಗೋದಕ್ಕೆ. ನಾ ಕೊರಗಿಲ್ಲ ಅಂದರೂ 30 ಸೆಕೆಂಡೇ ಬೇಕು ರೆಡ್ಡಿಂದ ಗ್ರೀನ್ ಆಗೋದಕ್ಕೆ. ನಾನು ಕೊರಗ್ಬಿಟ್ಟೆ ಅಂದ ತಕ್ಷಣ ಟ್ರಾಫಿಕ್ ಲೈಟು ಭಯ ಪಟ್ಕೊಂಡು ತಕ್ಷಣ 10 ಸೆಕೆಂಡ್ಗೆ ಗ್ರೀನ್ ಆಗಿಬಿಡಲ್ಲ. ಹಾಗಿದ್ದಾಗ ಕ್ರಿಯೆಯಿಂದ ಅನುಕ್ರಿಯೆಗೆ ಹೋಗೋಣ. ಓ, ನಾನೀಗ ಸಿಗ್ನಲ್ ಬಂದಿದ್ದೀನಿ, ರೆಡ್ ಇದೆ, ಗ್ರೀನ್ ಆಗೋರ್ಗು ನಾನು ಕಾಯಲೇಬೇಕು. ನಾ ಕೊರಗಿದ್ರು ಕಾಯಬೇಕು, ಕೊರಗಿಲ್ಲ ಅಂದ್ರೂ ಕಾಯಬೇಕು ಅಂದಾಗ ನಾ ಯಾಕೆ ಕೊರಗಬೇಕು ಅಲ್ವಾ? ಕೊರಗದೇನೆ ನಾವು ಬಾಳು ಬಾಳದೆ ಬಿಡುದು mankutimmana ಅಂತ ಈ ಗುಂಡಪ್ಪ ಹೇಳ್ತಾರೆ. ಹಾಗೆ ಕೊರಗದೇನೆ ನಗು ನಗುತ್ತ ಬಾಳ್ತಿರಲು mankutimmana ಅಂತ ಗುಂಡಪ್ಪ ಹೇಳಿದಾಗೆ ನಗು ನಗುತ್ತಾ ನಾವು ಬದುಕನ್ನ ಬದುಕಿದಾಗ ನಾವು ಕ್ರಿಯೆಯಿಂದ ಪ್ರತಿಕ್ರಿಯೆ ಮಾಡದೆ ಕ್ರಿಯೆಯಿಂದ ಅನುಕ್ರಿಯೆಗೆ ಹೋಗ್ತೀವಿ. ಅನುಕ್ರಿಯೆ ಅಂದ್ರೆ ಆ ಕ್ಷಣದಲ್ಲಿ ನನ್ನ ಕರ್ತವ್ಯ ಏನಿದೆ ಅದನ್ನು ನಿಭಾಯಿಸ್ತಾ ಹೋದಾಗ ನನಗೆ ಪ್ರತಿಕ್ರಿಯೆ ಮೂಡಲ್ಲ. ಪ್ರತಿಕ್ರಿಯೆ ಯಾವತ್ತು ಭಾವನೆಗಳಿಂದ ಬರುತ್ತೆ, ಅನುಕ್ರಿಯೆ ಯಾವತ್ತು ನನ್ನ ಕರ್ತವ್ಯದಿಂದ, ನನ್ನ ತರ್ಕದಿಂದ, ಧರ್ಮದ ಆಧಾರದ ಮೇಲೆ ನಾನು ಗಂಡನಾಗಿ, ಈ ದೇಶದ ಪ್ರಜೆಯಾಗಿ, ನಾನು ಒಬ್ಬ ಗೆಳೆಯನಾಗಿ, ಎಲ್ಲ ರೀತಿ ನನ್ನ ಕರ್ತವ್ಯಗಳೇನಿದೆ, ಆ ಕರ್ತವ್ಯವನ್ನು ನಾನು ಏನು ಮಾಡಬೇಕು ಅದ್ರ ಕಡೆಗೆ ಮನಸ್ಸು ಹೋಗುತ್ತೆ ಹೊರತು ನನಗೆ ಪ್ರತಿಕ್ರಿಯೆ ಕಡೆಗೆ ಮನಸ್ಸು ಹೋಗಲ್ಲ. ಯಾವಾಗ ನನ್ನಲ್ಲಿ ಪ್ರತಿಕ್ರಿಯೆ ಇರಲ್ಲ, ನನ್ನ ಎದುರಿಗಿರುವ ಜನರಿಗೂ ಪ್ರತಿಕ್ರಿಯೆ ಇರಲ್ಲ, ಅವರು ಕೂಡ ಅನುಕ್ರಿಯೆ ಕಡೆಗೆ ಬರ್ತಾರೆ. ಆಗ ನಮಗೆ ಗೊತ್ತಿಲ್ಲದೆ ಎಷ್ಟೋ ಕೋಪ, ಎಷ್ಟೋ ಮನಸ್ತಾಪಗಳು, ಜಗಳ ಇಂಥವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಯಾವಾಗ ಅಂಥವು ಕಡಿಮೆ ಆಗ್ತಾ ಹೋಗುತ್ತೆ, ತಾನಾಗೆ ನಾವು ಧ್ಯಾನಕ್ಕೆ ಕೂತಾಗ ಮನಸ್ಸು ಗೊಂದಲವಾಗಿರಲ್ಲ, ಅದು ಸ್ವಲ್ಪ ತಿಳಿಯಾಗಿರುತ್ತೆ. ಯಾವಾಗ ಮನಸ್ಸು ಸ್ವಲ್ಪ ತಿಳಿಯಾಗಿರುತ್ತೆ, ಧ್ಯಾನ ಮಾಡೋದಕ್ಕೆ ಸುಲಭ ಆಗತ್ತೆ. ನನ್ನನ್ನು ಕಾಣ್ಕೊಳ್ಳೋಕ್ಕೆ, ಉಸಿರಾಟವನ್ನು ಗಮನಿಸೋಕೆ, ಹೀಗೆ ಹಲವಾರು ವಿಷಯಗಳಿಗೆ ನನಗೆ ಏಕಾಗ್ರತೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ನನಗೆ ಧ್ಯಾನ ದಕ್ಕಬೇಕು ಅಂದ್ರೆ ಬದುಕಿನಲ್ಲೂ ಕೂಡ ನಾವು ಎಚ್ಚರದಿಂದ ಧ್ಯಾನ ಮಾಡಬೇಕು. ಆ ಎಚ್ಚರದಿಂದ ಧ್ಯಾನ ಮಾಡೋದು ತುಂಬಾ ಮುಖ್ಯವಾಗತ್ತೆ. ಅದಕ್ಕೆ ಅರಿವು ಮತ್ತೆ ಕುರುಹು ಅಂತ ವಚನಕಾರ ಅಷ್ಟು ಒತ್ತು ಕೊಟ್ಟಿದ್ದದಕ್ಕೆ. ಹಾಗೆ allamaprabhu ಹೇಳಿದಾಗೆ ಅರಿವು ಅರಿವು ಅಂತೀರಿ, ಅರಿವು ಸಾಮಾನ್ಯವೇ ಅಂತ ಕೇಳಿದಾಗ ಅದು ಸಾಮಾನ್ಯ ಅಲ್ಲ. ಹಾಗಂತ ಸಾಮಾನ್ಯ ಅಲ್ಲ ಅಂತ ಕಷ್ಟವೂ ಅಲ್ಲ. ಯಾಕಂದ್ರೆ ನನಗೆ ಆಸಕ್ತಿ ಇದ್ದಾಗ ಯಾವುದು ದೂರವೂ ಅಲ್ಲ, ಯಾವುದು ಹತ್ತಿರವೂ ಅಲ್ಲ, ಎಲ್ಲವೂ ಎಲ್ಲಿದೆಯೋ ಅಲ್ಲಿದೆ. ನನಗೀಗ ಅರಿವಿಲ್ಲ, ಅದೊಂದು ಸ್ಥಾನ, ಅರಿವಾಗುತ್ತದೆ, ಅದು ಒಂದು ಸ್ಥಾನ, ಅಲ್ಲಿಗೆ ಪ್ರಯಾಣ. ನನಗೆ ಆಸಕ್ತಿ ಇದ್ದಾಗ ಅರಿವಿಲ್ಲದ ಜಾಗದಿಂದ ಅರಿವಿರುವ ಜಾಗಕ್ಕೆ ಹೋಗುವಾಗ ನನಗದು ದೂರ ಅನ್ಸಲ್ಲ, ಆಯಾಸ ಅನ್ಸಲ್ಲ. ಯಾಕೆ ಅಂದ್ರೆ ಊರ ನೆನಪೇ ಬಲವೋ mankutimmana. ಆದ್ರಿಂದ ಎಲ್ರಿಗೂ ಅಂತಹ ಅರಿವಿನ ಆಸಕ್ತಿ ಬರಲಿ, ಆಸಕ್ತಿ ಇದ್ದವರಿಗೆ ಅರಿವು ಸಿಗ್ಲಿ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.